ಮೂರನೇ ಬಾರಿ ಅಧಿಕಾರಕ್ಕೇರಿರೋ ಬಿಜೆಪಿ ನೇತೃತ್ವದ NDA ಪೂರ್ಣ ಪ್ರಮಾಣದ ಬಜೆಟ್ನ ಮಂಡನೆ ಮಾಡಿದೆ. ನಿರ್ಮಲಾ ಸೀತಾರಾಮನ್ ಅವರು 7ನೇ ಬಾರಿ ಬಜೆಟ್ ಮಂಡನೆ ಮಾಡಿ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆ ನಿರ್ಮಾಣ ಮಾಡಿದ್ದಾರೆ. ಇದೊಂದು 48 ಲಕ್ಷ ಕೋಟಿಯ ಸಾರ್ವಕಾಲಿಕ ದಾಖಲೆಯ ಬಜೆಟ್ಟು ಅಂತ ಹೇಳಲಾಗ್ತಾ ಇದೆ. ಸಾಮಾನ್ಯ ವಿಶ್ಲೇಷಣೆ ಪ್ರಕಾರ ಈ ಬಜೆಟ್ಟು ಮಿಡ್ಲ್ ಕ್ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ನೋದು ಆರ್ಥಿಕ ತಜ್ಞರ ವಿಶ್ಲೇಷಣೆಯಾಗಿದೆ. BJP ಅಧಿಕಾರಕ್ಕೇರೋದಕ್ಕೆ ಸಹಾಯ ಮಾಡಿದಂಥ ಬಿಹಾರದ JDU ಮತ್ತು ಆಂಧ್ರ ಪ್ರದೇಶದ TDP ಪಕ್ಷಗಳನ್ನ ಓಲೈಕೆ ಮಾಡೋದಕ್ಕೆ ಈ ಸಾರಿ ಬಜೆಟ್ನಲ್ಲಿ ಭರ್ಪೂರ ಕೊಡುಗೆಗಳನ್ನ ನೀಡಲಾಗಿದೆ. ಆ ರಾಜ್ಯಗಳಿಗೆ ಭರ್ಪೂರ ಕೊಡುಗೆ ಸಿಕ್ಕಿದೆ. ಅಟ್ the same time ನಾವು ನೋಡೋದಾದರೆ ಕರ್ನಾಟಕಕ್ಕೆ ಏನೇನು ಸಿಕ್ಕಿದೆ ಅಂತ ಈ ಬಾರಿ ಬಜೆಟಲ್ಲಿ ನೋಡೋದಾದರೆ ತುಂಬ ನಿರಾಶಾದಾಯಕವಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಇಲ್ಲಿ ಅಂತ ಆಡಳಿತ ಪಕ್ಷವಾದಂಥ ಕಾಂಗ್ರೆಸ್ಸು ಹೇಗೆ ಈ ಹಿಂದೆ ರಾಜ್ಯಕ್ಕೆ ಸಿಕ್ಕಿರೋದು ಬರೀ ಚೊಂಬು ಚೊಂಬು ಅಂತ ಏನು ಕ್ಯಾಂಪೇನ್ ಮಾಡಿದರು, ಅದನ್ನೇ ಈಗ ಕೂಡ ಇದೆ ಈ ಬಜೆಟ್ ವಿಷಯಕ್ಕೂ ಕೂಡ ರಾಜ್ಯಕ್ಕೆ ಬರೀ ಸಿಕ್ಕಿರೋದು ಚೊಂಬೆ ಅಂತ ಕಾಂಗ್ರೆಸ್ ಪಕ್ಷಗಳು ಹೇಳ್ತಾ ಇದ್ದಾವೆ. ವಿಕಸಿತ ಭಾರತ ನಿರ್ಮಾಣ ಮಾಡಬೇಕು ಅಂತ NDA ಸರ್ಕಾರ ಈ ಬಾರಿ 9 ಆದ್ಯತಾ ವಲಯಗಳನ್ನು ಘೋಷಣೆ ಮಾಡಿದೆ. ಬಜೆಟ್ ಅಂದ ತಕ್ಷಣ ನೆನಪಾಗೋದು ಯಾವುದು ಏರಿಕೆಯಾಗಿದೆ, ಯಾವುದು ಇಳಿಕೆಯಾಗಿದೆ ಅಂತ. ಮುಖ್ಯವಾಗಿ ಇಳಿಕೆ ಯಾವುದಾಗಿದೆ ಅಂತ ನೋಡೋದಾದರೆ ಮೊಬೈಲ್ ಫೋನ್ಗಳು ಅಗ್ಗ ಆಗ್ತಿದ್ದಾವೆ, ಎಲೆಕ್ಟ್ರಿಕ್ ಕಾರ್ಗಳು, ಚಿನ್ನ, ಬೆಳ್ಳಿ, ಪ್ಲಾಟಿನಮ್ ಕಡಿಮೆ ಆಗುತ್ತೆ ಅಂತ ಹೇಳಲಾಗ್ತಿದೆ. ಹಾಗೆ ಕ್ಯಾನ್ಸರ್ನ ತುಂಬ ಮಾರಕ ಕಾಯಿಲೆ ಆಗಿರೋದ್ರಿಂದ ಕ್ಯಾನ್ಸರ್ ಔಷಧಿಗಳನ್ನು ಅಗ್ಗ ಮಾಡ್ತೀವಿ ಅಂತ NDA ಸರ್ಕಾರ ಹೇಳಿದೆ. ಹಾಗೆ ಯಾವುದು ಏರಿಕೆ ಆಗುತ್ತೆ ಅಂತ ನೋಡೋದಾದರೆ ಪ್ಲಾಸ್ಟಿಕ್ ಉತ್ಪನ್ನಗಳು ಏರಿಕೆ ಆಗ್ತಿದ್ದಾವೆ, ಹಾಗೆಯೇ ಬ್ರ್ಯಾಂಡೆಡ್ ಬಟ್ಟೆಗಳು ಏರಿಕೆ ಆಗ್ತಿದ್ದಾವೆ. ಸಿಗರೇಟ್ ಪ್ರಿಯರಿಗೆ ನಿಜಕ್ಕೂ ಕಹಿ ಸುದ್ದಿ ಅಂತಲೇ ಹೇಳ್ಬೋದು. ಸಶಕ್ತ ಭಾರತ ನಿರ್ಮಾಣ ಮಾಡಬೇಕು ಅಂತ NDA ಸರ್ಕಾರ ಯೋಜನೆಯನ್ನು ರೂಪಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರೋ ಇವತ್ತಿನ ಯುವ ಸಮೂಹ ಈಗ ಹೊಸದಾಗಿ ಯಾರು ಕೆಲಸಕ್ಕೆ ಸೇರ್ತಾರೆ ಅಂಥವರಿಗೆ 3 ಕಂತುಗಳಲ್ಲಿ 15,000 ವೇತನವನ್ನು, ಮೊದಲ ಒಂದು ವೇತನವನ್ನು 15,000 ರೂಪಾಯಿನ ನೀಡ್ತೀವಿ ಅಂತ ಘೋಷಣೆ ಮಾಡಿದೆ. ಹಾಗೆಯೇ ಮುದ್ರಾ ಸಾಲ, ಇಲ್ಲಿವರೆಗೂ ಏನು ಸ್ವ ಉದ್ಯೋಗ ನಿರ್ಮಾಣ ಮಾಡಬೇಕು ಅಂತ ಕನಸು ಕಾಣೋರಿಗೆ ಮುದ್ರಾ ಸಾಲ ಯೋಜನೆಯನ್ನು ಈ ಹಿಂದೆ NDA ಸರ್ಕಾರ ಘೋಷಣೆ ಮಾಡಿತ್ತು. ಆ ಯೋಜನೆಯಲ್ಲಿ 10 ಲಕ್ಷದವರೆಗೂ ನೀವು ಸಾಲವನ್ನು ಪಡೆದುಕೊಂಡು ಯಾವುದಾದ್ರೂ ಸ್ವ ಉದ್ಯೋಗವನ್ನು ನೀವು ಮಾಡ್ಬೋದಾಗಿತ್ತು. ಆ 10 ಲಕ್ಷ ಸಾಲವನ್ನು ಈಗ 20 ಲಕ್ಷಕ್ಕೆ ಏರಿಸಿದ್ದಾರೆ. ಈ ಮೂಲಕ ಸ್ವ ಉದ್ಯೋಗ ಸ್ಟಾರ್ಟಪ್ಗಳಿಗೆ ಹೊಸ ಒಂದು ಪ್ರೇರಣೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬಜೆಟ್ ಅಂದ ತಕ್ಷಣ ಸ್ಯಾಲರಿಡ್ ಎಂಪ್ಲಾಯ್ಗಳು ಯೋಚನೆ ಮಾಡೋದು ಟ್ಯಾಕ್ಸ್ ಎಕ್ಸಮ್ಷನ್ ಎಷ್ಟು ಸಿಗುತ್ತೆ ಅಂತ. ಈ ಸಾರಿ ಬಜೆಟಲ್ಲಿ ನೌಕರದಾರರಿಗೆ ಒಂದು ಸಿಹಿ ಸುದ್ದಿ ಸಿಕ್ಕಿದ್ದು, 50,000 ಇದ್ದಂಥ ಸ್ಟ್ಯಾಂಡರ್ಡ್ ಡಿಡಕ್ಷನ್ನ 75,000ದವರೆಗೂ ಮಾಡಲಾಗಿದೆ. ಈ ಸರಿಯ ಬಜೆಟಲ್ಲಿ ರೈಲ್ವೆ ಇಲಾಖೆಗೆ ದಾಖಲೆ 2.55 ಲಕ್ಷ ಕೋಟಿ ಅನುದಾನ ನೀಡಲಾಗಿದೆ. State railway minister V Somanna ಅವರು ಈ ಕುರಿತಂತೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ರಾಜ್ಯಕ್ಕೂ ಕೂಡ ಇದರಲ್ಲಿ ಸಿಕ್ಕಾಪಟ್ಟೆ ಅನುದಾನ ಸಿಗುತ್ತೆ ಅಂತ ಹೇಳಿದ್ದಾರೆ. ಬರುವ ದಿನಗಳಲ್ಲಿ ರಾಜ್ಯದ ಪಾಲು ಎಷ್ಟಿದೆ ಅಂತ ಅನ್ನೋದನ್ನು ನೋಡ್ಬೋದು.
ಹಾಗೆಯೇ ಕೃಷಿ ವಲಯ, ಎಲ್ಲರೂ ಕೃಷಿ ವಲಯಕ್ಕೆ ಬಜೆಟಲ್ಲಿ ಏನೇನು ಸಿಗುತ್ತೆ ಅಂತ ನೋಡ್ತಾ ಇದ್ರು. ಕೃಷಿ ವಲಯಕ್ಕೆ ಕೇಂದ್ರ ಡಿಜಿಟಲ್ ಟಚ್ ಕೊಡೋ ಯೋಚನೆ ಮಾಡ್ತಾ ಇದೆ. ಹಾಗೆಯೇ ಭೂ ಪರಿವರ್ತನೆ ವಿಷಯದಲ್ಲಿ ಭೂ ಅಕ್ರಮಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಭೂ ಆಧಾರ್ ನೀಡಬೇಕು ಅಂತ ಒಂದು ಹೊಸ ಯೋಜನೆಯನ್ನು ರೂಪಿಸ್ತಾ ಇದೆ. ಈ ಪರಿಕಲ್ಪನೆ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ನೋಡ್ಬೋದಾಗಿದೆ. ಒಟ್ಟಾರೆಯಾಗಿ ಈ ಬಾರಿಯ ಬಜೆಟ್ ಆಶಾದಾಯಕವಾಗಿದೆ ಅನ್ನೋ ವಿಶ್ಲೇಷಣೆ ಕೇಳಿಬರ್ತಾ ಇದೆ. ಈಗಾಗಲೇ ಹೇಳಿದಂತೆ ಮಿಡ್ಲ್ ಕ್ಲಾಸ್ಗೆ ಒಳ್ಳೆಯ ಬಜೆಟ್ ಅನ್ನಲಾಗ್ತಿದೆ, ಕೃಷಿ ವಲಯಕ್ಕೆ ಆದ್ಯತೆ ನೀಡಲಾಗ್ತಿದೆ, ಕೈಗಾರಿಕೆಗಳಿಗೆ ಆದ್ಯತೆ ನೀಡಲಾಗಿದೆ. ಹಾಗೆಯೇ ಸರ್ಕಾರ ಸಶಕ್ತ ಭಾರತ ನಿರ್ಮಾಣ ಮಾಡೋದಕ್ಕೆ 9 ಆದ್ಯತಾ ವಲಯಗಳನ್ನು ಗುರುತಿಸಿ ಆ ವಲಯಗಳಿಗೆ ವಿಶೇಷ ಕಾಳಜಿಯನ್ನು ನೀಡಬೇಕು ಅಂತ ಯೋಚನೆ ಮಾಡಿದೆ. ಸೊ ಈ ಮುಂದಿನ ಒಂದು ವರ್ಷದಲ್ಲಿ ಈ ಬಾರಿ ಘೋಷಣೆಯಾದಂಥ ಬಜೆಟ್ ಏನಿದೆ ಅದು ಎಷ್ಟರ ಮಟ್ಟಿಗೆ ಅನುಷ್ಠಾನಗೊಳ್ಳುತ್ತೆ ಅಂತ ಅನ್ನೋದ್ರ ಮೇಲೆ ಈ ಎಲ್ಲ ಅಂಶಗಳು ನಿರ್ಧಾರ ಆಗ್ತವೆ ಅಂತ ಹೇಳ್ಬೋದು.